RSS Dangal ಅಂತ ಅದು ಫ್ರಂಟ್ ಪೇಜ್ ಬರ್ತದ. ಇಲ್ಲಿ ಲಕ್ಷಾಂತರ ಜನ ರೈತರು ಹೋರಾಟ ಮಾಡ್ತಕ್ಕಂಥ ವಿಚಾರಗಳು ಯಾವ ಪತ್ರಿಕೆ ಮುಖಪುಟದಲ್ಲಿಯೂ ಇಲ್ಲ. ಮಾಧ್ಯಮಗಳು ಸಹಿತ ಈ ಬಂಡವಾಳಶಾಹಿಗಳ ಕಪಿ ಮುಷ್ಟಿಯಲ್ಲಿದ್ದಾವೆ ಅಂತಕ್ಕ ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು.
ಒಂದು ಬೆಳಗಾವಿ ಮತ್ತು ಬಾಗಲಕೋಟೆ ಜಿಲ್ಲೆ ಒಳಗ ಹೋರಾಟ, ಇದು ಕಬ್ಬಿನ ಹೋರಾಟ. ನಾವು ಆ ರೂಪರೇಷೆಗಳು ಬಹುಶಃ ಚೇಂಜ್ ಆಗ್ಬೋದು, ಆದ್ರೆ ಹೋರಾಟ ಮಾತ್ರ ಕಬ್ಬಿನ ದರ ಘೋಷಣೆ ಆಗುವವರೆಗೂ ನಿರಂತರ ಇರ್ತೈತಿ.
ಏನಾರ ಹೆಚ್ಚು ಕಮ್ಮಿ ಆದ್ರ ನಮ್ಮ ಜಿಲ್ಲಾಧಿಕಾರಿ, ನಮ್ಮ ದಂಡಾಧಿಕಾರಿ, ಫ್ಯಾಕ್ಟ್ರಿ ಮಾಲಕರು ಹೊಣೆಗಾರ ಆಗ್ತಾರೆ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಇವತ್ತಿನ ದಿನ ಜಮಖಂಡಿ ತಾಲೂಕಿನ ಚಿಕ್ಕಲಿಕ್ಕಿ ಕ್ರಾಸ್ ಅಲ್ಲಿ ಒಂದು ಹೋರಾಟ ನಡೆದೈತಿ. ಹೋರಾಟದ ಉದ್ದೇಶ ಏನಂತ ಹೇಳಿತಂದ್ರ, ಬೆಳೆದಂತ ಬೆಳೆಗೆ ಒಂದು ಕಬ್ಬಿನ ದರ ಘೋಷಣೆ ಮಾಡಬೇಕು ಕಾರ್ಖಾನೆ ಮಾಲೀಕರು ಅನ್ನುವಂತ ಒಂದು ಕಾರಣ ಇಟ್ಟುಕೊಂಡು. ಏನಂತ ಹೇಳಿತಂದ್ರೆ, ಒಂದು ಟನ್ ಕಬ್ಬಿಗೆ 3500 ರೂಪಾಯಿ ದರ ಘೋಷಣೆ ಆಗ್ಬೇಕು. ನಮ್ಗ ಕಮ್ಮಿ 3000 ಕೊಟ್ಟರು, ಅವ್ರು 2800 ಕೊಟ್ರ ತಿಳಿತಾರೆ, ರೈತರಿಗೆ ಉಳ್ಗಾಲಿಲ್ಲ. 3500 ರೂಪಾಯಿ ಒಂದು ಟನ್ ಕಬ್ಬಿಗೆ ಆ ದರ ಕೊಡಬೇಕು ಮತ್ತು ಸರ್ಕಾರದಿಂದ ಒಂದು ಟನ್ ಕಬ್ಬಿಗೆ 500 ರೂಪಾಯಿ ದರ ನಮಗೆ ಸಹಾಯಧನ ತಿಳಿಸಿದ ಅವ್ರು ಕೊಡ್ಬೇಕು. ಸರ್ಕಾರಕ್ಕ ಒಂದು ಟನ್ ಕಬ್ಬಿಗೆ ನಾವು 4000 ರೂಪಾಯಿ ಟ್ಯಾಕ್ಸ್ ಕಾರ್ಖಾನೆ ಅವ್ರು ಕೊಡ್ತಾರ ಅಂತ ಸಂದರ್ಭದೊಳಗ ರೈತರ ಪರಿಸ್ಥಿತಿ ಚಿಂತಾಜನಕವಾಗೈತಿ. ಒಂದ್ ಟನ್ ಕಬ್ಬಿಗೆ ಕನಿಷ್ಠ ಸಹಾಯಧನ 500 ರೂಪಾಯಿ ಕೊಡ್ಬೇಕು ಯಾರು ಸರ್ಕಾರದವರು. ಕಾರ್ಖಾನೆ ಮಾಲೀಕರು 3500 ಕೊಡ್ಬೇಕು. 4000 ರೂಪಾಯಿ ನಮ್ಗೆ ಕೊಟ್ಟ ಅಂತಂದ್ರೆ ರೈತರಿಗೆ ಅನುಕೂಲ ಆಕತಿ ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡ ಹೋರಾಟ ಚಳವಳಿ ಆರಂಭ ಆಗ್ಯಾವ. ಒಂದು ಬೆಳಗಾವಿ ಮತ್ತು ಬಾಗಲಕೋಟೆ ಜಿಲ್ಲೆ ಒಳಗ ಹೋರಾಟ, ಇದು ಕಬ್ಬಿನ ಹೋರಾಟ. ನಾವು ಆ ರೂಪರೇಷೆಗಳು ಬಹುಶಃ ಚೇಂಜ್ ಆಗ್ಬೋದು, ಆದ್ರೆ ಹೋರಾಟ ಮಾತ್ರ ಕಬ್ಬಿನ ದರ ಘೋಷಣೆ ಆಗುವವರೆಗೂ ನಿರಂತರ ಇರ್ತೈತಿ. ಇನ್ನೊಂದೇನು ಹೇಳಕ್ ನಾವು ಬಯಸ್ತೀವಿ ಈ ಸಂದರ್ಭದೊಳಗ ತಿಳಿತಂದ್ರ, ಇಲ್ಲಿ ಎಲ್ಲಾರು ಬೆಂಬಲ ಕೊಡತ್ತಾರ ನಮ್ಗೆ. ರೈತ ಹೋರಾಟಕ್ಕೆ ಇವತ್ತು ಬಾಯ್ಕಾಟ್ ಮಾಡಿ ಜಮಖಂಡಿಯ ವಕೀಲರ ಸಂಘದಿಂದ ಕೂಡ ಬಂದ್ ನಮಗ ಬೆಂಬಲ ಕೊಟ್ಟಾರ, ಸಾಧು ಸಂತರು ಕೂಡ ಬೆಂಬಲ ಕೊಡತ್ತಾರ. ಹೋರಾಟ ನಾಳೆ ದಿನ ಜಮಖಂಡಿ ಮತ್ತು ಜಂಬಗಿ ಬ್ರಿಡ್ಜ್ ಮೇಲೆ ಹೋರಾಟ ನಡೀತೈತಿ. ಆ ಹೋರಾಟ ಎಲ್ಲ ಆ ಭಾಗದ ರೈತರು ಸುಧಾ ಬಂದ ನಾವು ಹೋರಾಟನ ಬೇರೆ ಬೇರೆ ವಿಭಿನ್ನ ರೀತಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಯಾರು. ಅದಕ್ಕ ಸರ್ಕಾರ ತತ್ಕ್ಷಣ ಒಂದು ಎಚ್ಚೆತ್ತುಕೊಂಡು ಜಿಲ್ಲಾಧಿಕಾರಿಗಳು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗಬಾರ್ದು ಅನ್ನುವಂತ ಒಂದು ಕಾರಣ ಇಟ್ಕೊಂಡು ಜಿಲ್ಲಾಧಿಕಾರಿಗಳು ಸುಧಾ ಕಾರ್ಖಾನೆ ಮಾಲೀಕರನ್ನ ತತ್ಕ್ಷಣ ಮೀಟಿಂಗ್ ಕರೆದು ಅವರು ಮನವೊಲಿಸಿ ದರ ಘೋಷಣೆ ಮಾಡಿದ್ರೆ ನಮ್ಗೆ ಸೂಕ್ತ ಆಕೈತೆ ಅಂತ ಹೇಳಿ ಈ ಭಾಗದ ಕಬ್ಬು ಬೆಳೆಗಾರನು ಒತ್ತಾಯ ಮಾಡ್ತೀವಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ favourite Nandini cheese.
RSS Dangal ಅಂತ ಅದು ಫ್ರಂಟ್ ಪೇಜ್ ಬರ್ತದ. ಇಲ್ಲಿ ಲಕ್ಷಾಂತರ ಜನ ರೈತರು ಹೋರಾಟ ಮಾಡ್ತಕ್ಕಂಥ ವಿಚಾರಗಳು ಯಾವ ಪತ್ರಿಕೆ ಮುಖಪುಟದಲ್ಲಿಯೂ ಇಲ್ಲ. ಕಾರಣ ಮಾಧ್ಯಮಗಳು ಉದ್ಯಮಗಳಾಗಿದ್ದಾವೆ. ಮಾಧ್ಯಮಗಳು ಸಹಿತ ಈ ಬಂಡವಾಳಶಾಹಿಗಳ ಕಪಿ ಮುಷ್ಟಿಯಲ್ಲಿದ್ದಾವೆ ಅಂತಕ್ಕ ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಏನು ಅಂತಕ್ಕಂಥ ಚಿಂತನೆ ಈ ಸಭೆಗಳೆಲ್ಲ ಆಗ್ಬೇಕು. ಪ್ರತಿ ವರ್ಷ ಇದೇ ರೀತಿ ಹೋರಾಟ ಮಾಡೋದಾ? ನಮ್ಮ ಬದುಕನ್ನ, ನಮ್ಮ ಜೀವನವನ್ನ ಮಾರಾಟ ಮಾಡಿ ಬದುಕೋದ?
ಒಂದು ಸ್ವಾಭಿಮಾನದಿಂದ ಬದುಕ್ಬೇಕಾ ಅಥವಾ ಗುಲಾಮ್ಗಿರಿಯಲ್ಲಿ ಬದುಕ್ಬೇಕಾ ಅಂತ ಆಲೋಚನೆ ಮಾಡ್ಬೇಕಾಗಿದೆ. ಆದ್ರೆ ನಾವುಗಳು ಇಲ್ಲಿವರೆಗೆ ಗುಲಾಮ್ಗಿರಿಯಲ್ಲಿ ಬದುಕಿದ್ದೀವಿ. ಈ ವರ್ಷ ರೈತರು ಜಾಗೃತರಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಭಿಮಾನದಿಂದ ಪಕ್ಷಗಳನ್ನ ಧಿಕ್ಕರಿಸಿ ಕೂತಿದ್ದಾರೆ. ಅದಕ್ಕೆ ನಾವೆಲ್ಲರೂ ಹೊತ್ತು ಸಂತೋಷವನ್ನು ಪಡಬೇಕಾಗಿದೆ. 10-15 ವರ್ಷ ಹೋರಾಟ ಮಾಡಿರ್ತಕ್ಕಂಥ ರೈತ ಮುಖಂಡರನ್ನ ಸಂಪರ್ಕ ಮಾಡಿದಾಗ ಗೊತ್ತಾಗತ್ತೆ, ಎಲ್ಲರೂ ಸಹಿತ ನಾವು ಗುಲಾಮರು. ಯಾರ ಗುಲಾಮರು ಅಂದ್ರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರು, ಬಂಡವಾಳಶಾಹಿಗಳ ಗುಲಾಮರು ನಾವಾಗಿದ್ದೀವಿ. ಈ ವ್ಯವಸ್ಥೆ ಬದಲಾವಣೆ ಆಗ್ಬೇಕಾದ್ರೆ ಬಂಧುಗಳೇ, ಈ ವ್ಯವಸ್ಥೆ ಬದಲಾವಣೆ ನಮ್ಮಿಂದಲೇ ಸಾಧ್ಯ. ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀವಿ, ಯೋಗ್ಯವಾದ ಬೆಲೆ ಸಿಗ್ಬೇಕಂತಂದ್ರೆ ನಾವುಗಳು ಬೀದಿ ಹೋರಾಟದ ಜೊತೆಗೆ ನಮ್ಮನ್ನ ಆಯ್ಕೆ ಮಾಡಿರ್ತಕ್ಕಂಥ ಜನಪ್ರತಿನಿಧಿಗಳ ಹೋರಾಟವು ಬಹಳ ಮುಖ್ಯ ಆಗತ್ತೆ. ಅವರು ಹೋರಾಟವನ್ನ ಮಾಡ್ತಾ ಇಲ್ಲ, ಈ ಸಕ್ಕರೆ ಲಾಬಿ ತಡೀತಾ ಇದೆ ಅಂತಕ್ಕಂಥ ಉದ್ದೇಶದಿಂದ ನಾವುಗಳು ಯಾವುದೇ ವ್ಯಕ್ತಿಗೆ ಓಟ್ ಹಾಕ್ರಿ, ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ನಾವು ಓಟ್ ಹಾಕುದಿಲ್ಲ ಅಂತಕ್ಕಂಥದನ್ನ ನೀವು ಮೊದಲಲ್ಲಿ ಇಟ್ಕೋಬೇಕು. ಯಾವುದೇ ರಾಜಕೀಯ ಪಕ್ಷದವ್ರಿಗೆ ಹೇಳ್ಬೇಕು, ನೀವು ಯಾರಿಗಾರ ಟಿಕೆಟ್ ಕೊಟ್ರು ನಾವು ಓಟ್ ಹಾಕ್ತೀವಿ ನಿಮ್ ಪಾರ್ಟಿಗೆ, ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಟಿಕೆಟ್ ಕೊಟ್ರೆ ನಾವು ಓಟ್ ಹಾಕುದಿಲ್ಲ ಅನ್ಬೇಕು. ಈಗ ನೀವು ಹೇಳಿದಾಗ ಯಾರಿಗೆ ಟಿಕೆಟ್ ಸಿಗ್ತದ? ಅಲ್ಲಿ ಸಿಂಧೂರ್ ಅಂತವ್ರು ಬಹಳಷ್ಟು ಹಿರಿಯರು ಹೋರಾಟ ಮಾಡ್ಕೊಂಡವ್ರು ಟಿಕೆಟ್ ಕೊಡ್ತಾರೆ ಕರೆದ. ಇಲ್ಲಪ್ಪ ಅಂತಂದ್ರೆ ಸಕ್ಕರೆ ಫ್ಯಾಕ್ಟರಿ ಮಾಲೀಕ ಯಾರ್ದನ್ನ ಒಂದು ಸರ್ಚ್ ಮಾಡಿ ಅವ್ರು ಟಿಕೆಟ್ ಕೊಡ್ತಾರೆ. ಇದು ಸತ್ಯ ಬಂಧುಗಳೇ. ಈ ಒಂದು ಚಳವಳಿ 3500 ರೂಪಾಯಿ ಕೊಡಬೇಕು ಅಂತೇಳಿ ನಮ್ಮ ರೈತ ಮುಖಂಡರು ರಾಜ್ಯಾದ್ಯಂತ ಈ ವಿಷಯನ ಬಿತ್ತಿದ್ದಾರೆ. ಈ ಸಲ ಲಕ್ಷಾಂತರ ರೈತರು ಗುರ್ಲಾಪುರ ಕ್ರಾಸ್ನಲ್ಲಿ ಪ್ರತಿದಿನ ಸಭೆಗಳು ನಡೀತಾ ಇದ್ದಾವೆ. ಬೆಲೆಯನ್ನ ಪಡ್ಕೊಳ್ತಕ್ಕಂತ ನಡೀತಕ್ಕಂತ ವಿಚಾರ ನಡೀತಾ ಇದೆ. ಹಾಗಾಗಿ ನಾವುಗಳು ಈ ವೈಜ್ಞಾನಿಕ ಬೆಲೆಯನ್ನು ಪಡಿಬೇಕಾದ್ರೆ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡೋದ್ರ ಮುಖಾಂತರವಾಗಿ ಒತ್ತಡವನ್ನು ಏರಬೇಕಾಗಿದೆ. ಇವತ್ತಿನ ಕಾರ್ಯಾಂಗದ ಮೇಲೆ ನಮ್ಗೆಲ್ಲ ನಂಬಿಕೆ ಹೋಗ್ಬಿಟ್ಟಿದೆ, ಜಿಲ್ಲಾಡಳಿತ ಮೇಲೆ ನಂಬಿಕೆ ಹೋಗ್ಬಿಟ್ಟಿದೆ. ಕಾರಣ ಏನಪ್ಪಾ ಅಂತಂದ್ರೆ ಬೆಲೆ ನಿಗದಿ ಮಾಡ್ಬೇಕಾದಕ್ಕಂತ ಸಂದರ್ಭದಲ್ಲಿ FRP ಬಗ್ಗೆ ಮಾತಾಡ್ತಾರೆ. ಇವತ್ತು ಯಾವುದೇ ಒಬ್ಬ ಅಧಿಕಾರಿ ಇಲ್ಲಿ ಬಂದ್ರೆ FRP ಇದೆ ರೀ, ಕಾನೂನು ಇದೆ, ನಾವೇನ್ ಮಾಡಕ್ಕಾಗತ್ತಂತಕ್ಕಂತ ಮಾತಾಡ್ತಾರೆ. ಆದ್ರೆ ನಮಗೆ ಕಬ್ಬನ್ನ ಕಳಿಸಿರ್ತಕ್ಕಂಥ 14 ದಿನದಲ್ಲಿ ಬಿಲ್ಲಿಸು ಕೊಡ್ಬೇಕಲ್ಲ, ಕಾನೂನಿದೆ. ಆ ಕಾನೂನು ಬಗ್ಗೆ ಅವ್ರು ಮಾತಾಡೋದಿಲ್ಲ. ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಹೊಂದಾಣಿಕೆಯಾಗಿ ಇವರೇ ಕೋರ್ಟಿಗೆ ಕಳಿಸ್ತಾರೆ, ಅಧಿಕಾರಿಗಳ ಕೋರ್ಟಿಗೆ ಕಳಿಸ್ತಾರೆ. ಹೋಗ್ರಿ ಹೈಕೋರ್ಟ್ಗೆ ಹೋಗಿ ಒಂದ ಸ್ಟೇ ತಗೊಂಡ್ ಬರ್ರಿ, ನಮ್ಮಲ್ಲಿ ಮಾಡಿದ್ರಿ ಈ ಸಲ. ಇಲ್ಲಿರ್ತಕ್ಕಂತ ಮುಖ್ಯವಾಗಿ ಜಮಖಂಡಿ ಭಾಗದಲ್ಲಿ ಆಯ್ತು. ಒಬ್ರು ಹಾಲಿ MLA, ಒಬ್ರು ಮಾಜಿ MLA, ಇಬ್ರು ಕೊಡ್ಲಿಲ್ಲ ಬಿಲ್. ಒಬ್ಬ ಹಾಲಿ MLA, ಒಬ್ಬ ಮಾಜಿ MLA, ಇಬ್ರು 20 ಕೋಟಿ, 25 ಕೋಟಿ, 15 ಕೋಟಿ ರೈತರ ಬಿಲ್ ಇಟ್ಕೊಂಡ್ರು. ಆದ್ರೆ ಇಬ್ರು ಕೋರ್ಟಿಗೆ ಹೋಗಿದ್ರು, ಹೈಕೋರ್ಟಿಗೆ. ಅವ್ರು ಸ್ಟೇ ತಗೊಂಡ್ ಬಂದ್ರು. ಅದಕ್ಕೆ ಕೊಟ್ಟಿರ್ತಕ್ಕಂಥವ್ರು ಯಾರು? ಇದೇ ಜಿಲ್ಲಾ ಆಡಳಿತ ಅವಕಾಶ ಮಾಡಿಕೊಡ್ತು. ಇವತ್ತಿಗೂ ಮೇಲೆ ತಹಸೀಲ್ದಾರ್ ಕಚೇರಿ ಮುಂದೆ ಕೂತ ತಹಸೀಲ್ದಾರ್ಗೆ ಹೇಳಿದೀವಿ, ನಿನಗೆ ಜಪ್ತಿ ಮಾಡಕ್ಕೆ ಸರ್ಕಾರ ರೈತರಿಗೆ ಬಿಲ್ ಕೊಟ್ಟಿಲ್ಲ ಅಂದ್ರೆ ಜಪ್ತಿ ಮಾಡ್ಲಿಕ್ಕೆ ಏಪ್ರಿಲ್ ಮೇದೊಳಗ ನಿನಗೆ ಆದೇಶ ಆಗಿದೆ, ನೀ ಏನ್ ಮಾಡಿದೆ ಅಂದ್ರೆ ಇನ್ನು ಮಾಡ್ಕೊಂಡದ ಅಂತ ಹೇಳ್ತಾನೆ. ಇನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇಲ್ಲ ಕಾನೂನ. ರೈತರಿಗೆ ಒಂದು ಕಾನೂನು, ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಒಂದು ಕಾನೂನು. ದಯವಿಟ್ಟು ಇದೆಲ್ಲ ವ್ಯವಸ್ಥೆ ಬದಲಾವಣೆಗೆ ನಾವೆಲ್ಲರೂ ಸಹಿತ ಪರಿಶ್ರಮ ಹಾಕೋಣ ಅಂತಕ್ಕಂಥ ಮಾತನ್ನ ಹೇಳಿ ಕೊನೆಯದಾಗಿ ನನ್ನ ಮಾತನ್ನ ಹೇಳಿ ಮುಗಿಸ್ತಾ ಇದ್ದೀನಿ. ಬಂಧುಗಳೇ, ನಾವು ತಾತ್ಕಾಲಿಕ ಪರಿಹಾರವನ್ನ ಕಂಡ್ಕೋಬಾರ್ದು, ಶಾಶ್ವತವಾಗಿರ್ತಕ್ಕಂಥ ಪರಿಹಾರಕ್ಕೆ ನಾವೆಲ್ಲರೂ ಸಹಿತ ಮನಸ್ಸು ಮಾಡಬೇಕಾಗಿದೆ. ಹಾಗಾಗಿ ನಾವುಗಳು ಶಾಶ್ವತವಾದ ಪರಿಹಾರ ಒಂದೇ, ರಾಜಕೀಯ ಜಾಗೃತಿ, ರಾಜಕೀಯ ಪರಿಜ್ಞಾನವನ್ನು ಬೆಳೆಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ನಮ್ಮ ಭಾಗದಲ್ಲಿ ಬಾಗಲಕೋಟೆ, ವಿಜಯಪುರ, ಬೆಳಗಾವಿ ಭಾಗದಲ್ಲಿ ಸಕ್ಕರೆ ಕಾರ್ಯಕ್ರಮ ಮಾಲೀಕರ ಹಠಾವು, ಈ ಭಾಗದ ರೈತರು ಬಚಾವ್ ಅಂತಕ್ಕಂಥ ಆಂದೋಲನವನ್ನು ಇಟ್ಕೋಬೇಕಾಗತ್ತೆ.
ಇವತ್ತು ಹೋರಾಟದಲ್ಲಿ ಭಾಗಿಯಾಗಿ ಕಳೆದ ಸುಮಾರು 10 ವರ್ಷಗಳ ಹಿಂದೆ ಏನು ಒಂದು ಕಬ್ಬಿಗೆ ಬೆಂಬಲ ಬೆಲೆ ಕೇಳಿದಾಗ 3000 ಆದ ದರವನ್ನು ಹೆಚ್ಚಿಗೆ ಒಂದು ರೂಪಾಯಿ ಇಲ್ಲಿ ತನಕ ಏರಿಸಿಲ್ಲ ಸರ್ಕಾರವಾಗಲಿ ಮತ್ತು ಫ್ಯಾಕ್ಟರಿ ಮಾಲೀಕರಾಗಲಿ. ಇವತ್ತು ನಮ್ಮ ಬೇಡಿಕೆ ಇಷ್ಟೇ, ಸಾಕಷ್ಟು ಸರ್ಕಾರ ಅದರ ಲಾಭಾಂಶ ತಗೋತಾ ಇದೆ ಮತ್ತು ಫ್ಯಾಕ್ಟರಿ ಕಾರ್ಖಾನೆ ಮತ್ತೊಂದು ಕಾರ್ಖಾನೆ ಕಟ್ಟುವಾಗ ರೈತರಿಗೆ ನಾವು ಕಬ್ಬಿನ ಬೆಂಬಲ ಬೆಲೆ ಹೆಚ್ಚಿಗೆ ಕೊಡ್ರಿ ಅಂತ ಕೇಳೋ ತಪ್ಪೇನಿಲ್ಲ. ನಮಗೆ 3,500 ದರ ಕೊಡ ಅಂತೇಳಿ ಸುಮಾರು ಈಗ ಕಳೆದ ಒಂದು 15 ದಿವಸಗಳಿಂದ ಏನೊಂದು ರೈತರ ಹೋರಾಟ ಮಾಡ್ತಾ ಇದ್ದಾರೆ. ಅದೇ ಪ್ರಯುಕ್ತವಾಗಿ ನಾವು ಜಮಖಂಡಿ ತಾಲೂಕಿನ ಚಿಕ್ಕಲಿ ಕ್ರಾಸ್ ಅಲ್ಲಿ ಇಡೀ ಎರಡು ಜಿಲ್ಲೆಯ ರೈತರು ಸೇರ್ಕೊಂಡು ಇವತ್ತು ಆ ಸರ್ಕಾರಕ್ಕೆ ಮತ್ತು ಫ್ಯಾಕ್ಟರಿ ಕಾರ್ಖಾನೆಗಳಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಾವು ಬಹಳಷ್ಟು ನೋವಾಗಿದ್ದೀವಿ. ನಮಗೆ ಒಂದ್ ಎಕರೆ ಕಬ್ಬ ಬೆಳೆಸ್ಬೇಕಾದ್ರೆ ಏನ್ ಖರ್ಚಾಗುತ್ತಪ್ಪ ಅಂದ್ರೆ ಒಂದ್ ಚೀಲ ಗೊಬ್ಬರ 18,000 1800 ಇದೆ. ಒಂದು ಲೇಬರ್ ಬರ್ಬೇಕಾದ್ರೆ ಹೆಣ್ಣಾಳ ಬರ್ಬೇಕಾದ್ರೆ 500, ಗಂಡ ಬರ್ಬೇಕಾದ್ರೆ 800 ರೂಪಾಯಿ. ಈ ರೀತಿ ಖರ್ಚು ಹೆಚ್ಚಾಗಿ ನಮಗೆ ಬೆಳೆದ ಕಬ್ಬಿಗೆ ಏನು ಬೆಲೆನೇ ಸಿಗ್ತಾ ಇಲ್ಲ. ನಮ್ಮ ಬದುಕು ಬಹಳ ಕಷ್ಟ ಆಗಿದೆ. ಅದು ಆ ನಿಟ್ಟಿನೊಳಗೆ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಮಾನ್ಯ ಸಕ್ಕರೆ ಖಾತೆ ಸಚಿವ ಶಿವಾನಂದ ಪಾಟೀಲ್ ಅವರಾಗಿರ್ಬೋದು ಮತ್ತು ಈ ಕಾರ್ಖಾನೆ ಮಾಲೀಕರಿಗೆ ಒಂದು ಒತ್ತಾಯ ತಂದು ಅದೇನ್ ಮಾಡ್ತಿರೋ ಗೊತ್ತಿಲ್ಲ ನಮಗೆ. ನಿಮ್ದು ಏನಾದ್ರು ಒಂದು ಸೆಸ್ ಸರ್ಕಾರಕ್ಕೆ ಟ್ಯಾಕ್ಸ್ ಕಡಿಮೆ ಮಾಡಿ ರೈತರಿಗೆ 3,000 ರೂಪಾಯಿ ದರ ಕೊಡುವ ವ್ಯವಸ್ಥೆ ಮಾಡಬೇಕು. ಜೊತೆಗೆ ಸರ್ಕಾರದಿಂದ ಸಹಾಯದ ಹಣ ಅಂತೇಳಿ ಒಂದು 500 ರೂಪಾಯಿ ಕೂಡ ತಾವು ರೈತರಿಗೆ ಕೊಡ್ಬೇಕನ್ನುವಂತ ಮನವಿಯನ್ನ ಮಾಡ್ಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಹೌದ್ರಿ, ಇವತ್ತ ನಾವು ಚಿಕ್ಕಲ್ಗಿ ಕ್ರಾಸ್ ನಲ್ಲಿ ಹೋರಾಟ ಹಮ್ಮಿಕೊಂಡಿದ್ದು ಯಾಕಪ್ಪ ಅಂದ್ರ ಕಬ್ಬಿನ ಬಿಲ್ಲವನ್ನ 3500 ರೂಪಾಯಿ ನಮಗ್ ಕೊಡುವವರಿಗೆ ನಾವ್ ಯಾವುದು ಪ್ರತಿಭಟನೆಯನ್ನ ಹಿಂತಕೊಳ್ಳೋದಿಲ್ಲ. ಪ್ರತಿಯೊಬ್ಬ ಫ್ಯಾಕ್ಟರಿ ಮಾಲಕ ಎಚ್ಚೆತ್ತಕೊಂಡು ತಾವು ಜಾಗೃತರಾಗಿ ಪ್ರತಿಯೊಬ್ಬ ರೈತರಿಗೆ ಒಂದು ಟನ್ನಿಗೆ 3500 ರೂಪಾಯಿ, 3500 ರೂಪಾಯಿ ನಿಗದಿ ಮಾಡಿ ಶಾನ್ಯಾರಾದ್ರ ಒಳ್ಳೇದು. ಇಲ್ಲ ಆದ್ರ ನಾವು ರೈತರು ಈ ಹೋರಾಟವನ್ನ ಯಾ ರೂಪಕ್ಕ ಪ್ರವೇಶ ಆಗ್ತೈತೆ ಅನ್ನೋದು ಗೊತ್ತಿಲ್ಲ. ಅಕಸ್ಮಾತ್ ಫೈಲಾದಗತೆ ನೀವು ಏನಾರೇ ವ್ಯತ್ಯಾಸ ಮಾಡಿ ಆ ವ್ಯತ್ಯಾಸದಲ್ಲಿ ಏನಾರೇ ನಿಮ್ಮ ಕಡೆ 4 ಮಂದಿ ರೈತರನ್ನ ತಗೊಂಡು ಫ್ಯಾಕ್ಟ್ರಿ ಚಾಲು ಮಾಡುವ ಉದ್ದೇಶ ನಿಮ್ಮದಿದ್ರ ಅದನ್ನ ಇವತ್ತ ಬಿಟ್ಟು ಬಿಡ್ಬೇಕು. ಇಲ್ಲಾಂದ್ರೆ ನಾವು ಫ್ಯಾಕ್ಟ್ರಿ ಮುತ್ತಿಗೆ ಹಾಕಿದೇವೆ ಅಂದ್ರ ಏನಾರೇ ಹೆಚ್ಚು ಕಮ್ಮಿ ಆದ್ರ ನಮ್ಮ ಜಿಲ್ಲಾಧಿಕಾರಿ, ನಮ್ಮ ದಂಡಾಧಿಕಾರಿ, ಫ್ಯಾಕ್ಟ್ರಿ ಮಾಲಕರು ಹೊಣೆಗಾರ ಆಗ್ತಾರೆ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದು ನಿಮಗೆ ಹೇಳ್ಬೇಕಂದ್ರ, ಪ್ರತಿ ಒಂದು ರೈತನ ಮುರಿಯುವಂತ ಕೆಲಸ ಯಾರ್ದಾರ ಇದ್ರ MLA MP ಸರ್ಕಾರದ ಕೆಲಸ. ಆ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತಿನ ದಿವಸ ಏನು ಕೊಡ್ಬೇಕಾಗಿದೆ, ನಿಗದಿ ಬೆಲೆಯನ್ನು ಕೊಡ್ಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಅಮೃತದಂತಹ ಘೋಷಣೆಗಳನ್ನು ಕೂಗಿ ರೈತರಿಗೆ ಅನ್ಯಾಯ ಆದಾಗ ದೊಡ್ಡ ಪ್ರಮಾಣದಲ್ಲಿ ಬಂದು ಬೆಂಬಲವನ್ನು ಕೊಡುವುದು ಪ್ರಮಾಣ ಬಹಳ ಕಡಿಮೆ ಕಾಣ್ತಾ ಇದೆ ಬಂಧುಗಳೇ. ಇವತ್ತಿನ ದಿವಸ ನಾನು ಬಹಳ ಸ್ಪಷ್ಟವಾಗಿ ನಿಮ್ಮ ಜೊತೆಗೆ ಒಂದು ವಿಷಯ ಹಂಚ್ಕೊಳ್ಳಕ್ಕೆ ಇಷ್ಟಪಡ್ತೇನೆ. ಅಖಿಲ ಭಾರತೀಯ ಸಂತ ಸಮಿತಿ ವತಿಯಿಂದ ಇವತ್ತಿನ ದಿವಸ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಮ್ಮ ಮಠಮಾನ್ಯದ ಎಲ್ಲಾ ಸಾಧು ಸಂತರು ಸೇರಿಕೊಂಡು.
ಎಲ್ಲರಿಗೂ ನಮಸ್ಕಾರ. ಚಿಕ್ಕಲಿಕ್ಕಿ ಕ್ರಾಸಿನಲ್ಲಿ ಈ ಪ್ರತಿಭಟನೆ ಎದುರಿಸಲು ಏನಂತಂದ್ರ, ನಮ್ಮ 3500 ರೂಪಾಯಿ ರೇಟ್ ಘೋಷಣೆ ಮಾಡುತ್ತಾ ನಮ್ದು ಈ ಹೋರಾಟ ಕಂಟಿನ್ಯೂ ಇರ್ತೈತೆ ಅಂತ ಹೇಳಿ, ಏನೋ 3500 ರೂಪಾಯಿ ಕೊಡ್ಲಿಲ್ಲ ಅಂದ್ರ ನಾವು ಫ್ಯಾಕ್ಟ್ರಿಗೆ ಹೋಗ್ಬೇಕಂತ ಹೇಳಿ ನಾವು ಎಲ್ಲೇ ಕಟಾವು ಯಾರೋ ರೈತರು ಚಾಲೂ ಮಾಡಿದ್ರಂದ್ರ ಟ್ರ್ಯಾಕ್ಟರ್ಗಳು ಎಲ್ಲೇ ಇದಂದ್ರೆ ನಾವು ಅವನ ತಡೆ ಹಿಡಿದು ಸ್ವಲ್ಪ ಇದನ್ನ ಮಾಡ್ತೀವಿ ಅಂತ ಹೇಳಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.